ಖಂಡಿತ ಎಲ್ಲರೂ ಬರ್ತಾರೆ. ಯಾರೂ ಸಾಯಗಂಟ ಭಿಕ್ಷಾಟನೆ ಮಾಡೋದು ಅಥವಾ ವರ್ಕ್ ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ. ಅವ್ರಿಗೂ ಒಂದು ಒಳ್ಳೆಯ ಅವಕಾಶನ ಸಮಾಜ ಕಲ್ಪಿಸ್ಕೊಟ್ರೆ ಅವರು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಮನೆಯವರೆಲ್ಲ ಅಪೋಸ್ ಆದರು ನನಗೆ. ಸೊ ಅಪೋಸ್ ಆದರೂ ಸಹ ನಾನು ಒಂದು ಹೆಣ್ಮಗುನ ಅಡಾಪ್ಟ್ ಮಾಡಿಕೊಂಡು ಅವಳ ಜೀವನ ರೂಪಿಸಿ ಅವಳಿಗೆ ಮದುವೆ ಮಗುವಾಗಿದೆ. ಸೊ ಅದೇ ಥರ ನನ್ನ ಸಮುದಾಯದವರು ಎಷ್ಟೋ ಜನ ಮಕ್ಕಳುಗಳನ್ನ ಅಡಾಪ್ಟ್ ಮಾಡ್ಕೊಂಡು ಮಾಡ್ತಾಯಿದ್ರೆ
ನಿಮ್ಮ ಈ ಒಂದು ಗೃಹಲಕ್ಷ್ಮಿ ಹಣ ತಮಗೆ ಬರೋದ್ರಿಂದ ಎಷ್ಟು ಉಪಯೋಗ ಆಗುತ್ತೆ ನಿಮ್ಮ ಸಮುದಾಯಕ್ಕೆ?
ತುಂಬ ಅನುಕೂಲ. ಯಾಕಂದರೆ ನಮ್ಮಲ್ಲಿ ತುಂಬ ಜನ ವಯಸ್ಸಾಗಿರೋ ಮಂಗಳ ಮುಖ್ಯರಿದ್ದಾರೆ, ಮತ್ತು ಎಷ್ಟೋ ಜನ ಜೋಗಪ್ಪಗಳು ವಯಸ್ಸಾಗಿರೋರಿದ್ದಾರೆ, ಅವ್ರಿಗೆಲ್ಲ ಅನುಕೂಲ ತುಂಬ ಆಗುತ್ತೆ. ಯಾಕಂದರೆ ಸೊ ನಮಗೆ ಪ್ರೀತಿನ ಮಾತಾಡ್ಸಿದ್ರೆ ನಾವು ತುಂಬ ಬೇಗ ಒಪ್ಕೊಂಡ್ಬಿಡ್ತೀವಿ. ಸ್ವಲ್ಪ ನಮಗೇನಾದ್ರು ರ್ಯಾಶಾಗಿ ಮಾತಾಡೋದು, ಬಟ್ ಅವ್ರು ಏನಾದ್ರು ಟೀಸ್ ಮಾಡಿದಾಗ ನಾವು ಅವ್ರಿಗೆ ಅಪೋಸ್ ಮಾಡೋ ಅಂಥದ್ದು ಎಲ್ಲ ಆಗುತ್ತೆ. ಸೊ ಈ ಜೀವನದಲ್ಲಿ ನನಗೂ ಆಗಿದೆ. ಸೊ ನಾನು ಅದನ್ನೆಲ್ಲ ಮೀರಿ ನಾನು ಇದೇ ಥರ ಇದ್ದರೆ ಜೀವನ ಆಗಲ್ಲ ಅಂತೇಳಿ ನಾನೊಂದು ಸಮಾಧಾನಕ್ಕೆ ಬಂದು ಇವತ್ತೊಂದು ಒಳ್ಳೆಯ ಉತ್ತಮವಾದ ಬದುಕನ್ನು ನಾನು ಕಟ್ಕೊಂಡಿದ್ದೀನಿ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಸದ್ಯಕ್ಕೆ ಇವಾಗ ತೃತೀಯ ಲಿಂಗಿಯವ್ರಿಗೂ ಕೂಡ ಬಂದಿರುವಂಥದ್ದು. ಸದ್ಯಕ್ಕೆ ಮೈಸೂರಿನ ಪ್ರಣತಿ ಪ್ರಕಾಶ್ ಅನ್ನೋರ್ಗೆ ಇದೇ ಮೊದಲ ಬಾರಿಗೆ ಮೈಸೂರಿನಲ್ಲಿ ತೃತೀಯ ಲಿಂಗಿಗೆ ಬಂದಿರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ನಮಸ್ತೆ.
ಮೊದಲಿಗೆ ಮೇಡಮ್, ತಮ್ಮ ಒಂದು ಖಾತೆಗೆ ಹಣ ಜಮಾ ಆಗಿದೆ ಗೃಹಲಕ್ಷ್ಮಿ ಯೋಜನೆ, ಏನು ಹೇಳಕ್ ಬಯಸ್ತೀರಾ ಮೇಡಮ್?
ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ಬರೀ ಸರ್ಕಾರ ಆಶ್ವಾಸನೆ ಕೊಡ್ತಾಯಿತ್ತು, ಈಗ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದಕ್ಕೆ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಜವಾಗ್ಲೂ ಈಗ ನಮಗೆ ಈ ಒಂದು ಸರ್ಕಾರ ಏನೀಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆವಾಗಿಂದ ನಾವು ಎಷ್ಟೋ ಜನ ಎಂಪವರ್ ಆಗಿದ್ದೀವಿ, ಮತ್ತು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಅನುಕೂಲ ಆಗ್ತಾಯಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ನಮ್ಮ ಸಮುದಾಯದವ್ರಿಗೆ ಏನು ಕೀಳಾಗಿದೆ, ಮೂಲೆ ಮೂಲೆ ಕಟ್ಟಾಗಿರೋ ಜನಾಂಗ ಅಂತ ನಮ್ಮನ್ನ ಅಂತಾಯಿದ್ರು. ಸೊ ಇವಾಗ ನಾವು ಎಂಪವರ್ಮೆಂಟ್ ಆಗಿದ್ದೀವಿ, ಸಮಾಜದ ಮುಖ್ಯವಾಹಿನಿಗೆ ಬರೋಕ್ಕೆ ಇಂಥ ಸರ್ಕಾರದಿಂದ ನಮ್ಗೆ ಅವಕಾಶಗಳು ಸಿಕ್ಕರೆ ನಾವು ಮುಂದೆ ಬರ್ತೀವಿ, ನಮ್ಮ ಜೀವನನೂ ಸುಗಮವಾಗಿರುತ್ತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇವಾಗ ತಮಗೆ ಯಾವಾಗ ಹಣ ಜಮಾ ಆಯಿತು ಮತ್ತು ಯಾವಾಗ ಅಪ್ಲಿಕೇಶನ್ ಹಾಕಿದ್ರಿ ತಾವು?
ನಾನು 4 ತಿಂಗಳಿಂದ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ. ಅದಕ್ಕೂ ಮುಂಚೆ ಕರ್ನಾಟಕ ಒನ್ನಲ್ಲಿ ಹಾಕಬೇಕು ಅಂತ ಹೇಳಿದ್ರು, ಮೈಸೂರು ಒನ್ ಕರ್ನಾಟಕ ಒನ್ನಲ್ಲಿ. ಅಲ್ಲಿಗೆ ಹೋದಾಗ ತುಂಬ ಗೊಂದಲಗಳಾಗ್ತಾಯಿತ್ತು. ನಿಮ್ಗೆ ಯಾವ ಯೋಜನೆ, ಈ ಗೃಹಲಕ್ಷ್ಮಿ ಅಂದರೆ ನಿಮ್ಗೆ ಹೆಂಗೆ ಬರುತ್ತೆ, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಎಲ್ಲ ಕೇಳ್ತಾಯಿದ್ರು. ಸೊ ನಾನು ಒಂದ್ಸರಿ ನನ್ನ ಮೇಡಮ್ಗೆ ಹೇಳಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಮೇಡಮ್, ಇದೆಲ್ಲ ನಮಗೆ ತುಂಬ ರಿಸ್ಕ್ ಆಗ್ತದೆ, ದಯವಿಟ್ಟು ಯಾರೂ ಅಪ್ಲೈ ಮಾಡೋಕ್ಕಾಗಲ್ಲ, ಇದನ್ನು ನೀವೇನಾದ್ರು ಮಾಡಿ. ಮೈಸೂರು DC ಅವರು ರಾಜೇಂದ್ರ ಪ್ರಸಾದ್ ಅವರು ಇದ್ದರು, ನೀವೇನಾದ್ರು ಮಾಡಿ ಇದನ್ನು ನಮಗೆ ಕಾರ್ಯರೂಪಕ್ಕೆ ತಂದರೆ ನಾವು ಈ ಅಪ್ಲಿಕೇಶನ್ನ ನಾವು ಹಾಕ್ತೀವಿ, ಆಗ ಅನುಕೂಲ ಆಗುತ್ತೆ ಅಂದಾಗ ಸರಿ ಜಗದಾಂಬ ಅವರು ಒಪ್ಕೊಂಡ್ರು. ಆಯಿತು, ನಾನೇ ಇದಕ್ಕೆ ಮೈಸೂರು ನಮ್ಮ ಮಹಿಳಾ ಮತ್ತು ಮಕ್ಕಳ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿದೆ, ಅಲ್ಲಿಗೆ ಬನ್ನಿ ನಾವು ಮಾಡಿಕೊಡ್ತೀವಿ ಅಂದರು. ಸೊ ಈಗ ಎಲ್ಲ ಕಮ್ಯುನಿಟಿಯವರಲ್ಲಿ ಆಗ್ತಾಯಿದ್ದಾರೆ, ತುಂಬ ಅನುಕೂಲ ಆಯಿತು, ಸಕ್ಸಸ್ಫುಲ್ಲು ಆಗಿದೆ,
ಮೇಡಮ್, ಇವಾಗ ತಮ್ಮ ತೃತೀಯ ಲಿಂಗಿ ಸಮುದಾಯದವರು ಸಾಕಷ್ಟು ರೀತಿಯ ಕಷ್ಟಪಡ್ತಾ ಇರ್ತಾರೆ, ರೋಡ್ಗಳಲ್ಲಿ ಭಿಕ್ಷಾಟನೆ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಗದೊಂದಾಗಿರ್ಬೋದು, ಆ ಥರ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ಮ ಈ ಒಂದು ಗೃಹಲಕ್ಷ್ಮಿ ಹಣ ತಮಗೆ ಬರೋದ್ರಿಂದ ಎಷ್ಟು ಉಪಯೋಗ ಆಗುತ್ತೆ ನಿಮ್ಮ ಸಮುದಾಯಕ್ಕೆ?
ತುಂಬ ಅನುಕೂಲ. ಯಾಕಂದರೆ ನಮ್ಮಲ್ಲಿ ತುಂಬ ಜನ ವಯಸ್ಸಾಗಿರೋ ಮಂಗಳ ಮುಖ್ಯರಿದ್ದಾರೆ, ಮತ್ತು ಎಷ್ಟೋ ಜನ ಜೋಗಪ್ಪಗಳು ವಯಸ್ಸಾಗಿರೋರಿದ್ದಾರೆ, ಅವ್ರಿಗೆಲ್ಲ ಅನುಕೂಲ ತುಂಬ ಆಗುತ್ತೆ. ಯಾಕಂದರೆ ಅವ್ರಿಗೆ ಬೆಳಗಿಂದ ಸಂಜೆ ಗಂಟೆ ಭಿಕ್ಷಾಟನೆ ಮಾಡಿದ್ರೆ ಒಂದು 500 ರೂಪಾಯಿನೋ 300 ರೂಪಾಯಿನೋ ಸಾಕ್ಬೋದು. ಆದರೆ ಈ ಒಂದು 2000 ರೂಪಾಯಿ ಬಂದಾಗ ಅವ್ರ ಮುಂದಿನ ದಿನಗಳಲ್ಲಿ ಅನುಕೂಲಕ್ಕೆ ಎಷ್ಟೋ ಜನ ನಮ್ಮಲ್ಲಿ ಆರೋಗ್ಯ ಇಲ್ಲದೆ ಸರಿಗಿಲ್ಲದೆ ಇದ್ದರೆ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತು ಮುಖ್ಯವಾಗಿ ನಾನು ಈ ಸಿದ್ದರಾಮಯ್ಯನವ್ರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ, ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಜಗದಂಬ ಮೇಡಮ್, ಬಸವರಾಜ್ ಅವ್ರಿಗೆಲ್ರಿಗೂ ಕೃತಜ್ಞತೆ, ಸಮುದಾಯದ ಪರವಾಗಿ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ.
ಈಗ ಟೋಟಲ್ ಒಟ್ಟಾರೆ ಎಷ್ಟು ಜನ ಇದ್ದಾರೆ ಮೇಡಮ್ ಮೈಸೂರಿನಲ್ಲಿ?
ನಮ್ಮಲ್ಲಿ ಪಾಪ್ಯುಲೇಷನ್ TI TI ಪ್ರಕಾರ ನಮಗೆ 1200 ಜನ ಇದ್ದಾರೆ ಅಂತ ಗೊತ್ತಾಗಿದೆ. ಬಟ್ ನೀವು ಆ್ಯಕ್ಟಿವ್ ಆಗಿ 800 ಜನ ಇದ್ದೀವಿ. ಅದರಲ್ಲಿ MSM, transgender, Jogappa ಎಲ್ಲ ಇನ್ಕ್ಲೂಡ್ ಆಗಿದ್ದಾರೆ. ಅದರಲ್ಲಿ ಒಂದು 300 ಜನಕ್ಕೆ ನಾನು TG card, 300ರಿಂದ ಒಂದು 350, 360 ಜನಕ್ಕೆ TG card ಮಾಡಿಸಿದ್ದೀನಿ. ಅದರಲ್ಲಿ ಒಂದು 40 ಜನನೋ 60 ಜನನೋ ಗೃಹಲಕ್ಷ್ಮಿಗೆ ಹಾಕಿದ್ರು. ಅದ್ರಲ್ಲಿ ಒಂದು 20-30 ಜನಕ್ಕೆ ಬಂದಿದೆ. ಇನ್ನು ಮುಂದಕ್ಕೆ ಎಲ್ಲರೂ ಅಪ್ಲೈ ಮಾಡೋಕ್ಕೆ ರೆಡಿ ಆಗಿದ್ದಾರೆ, ಅವರೆಲ್ಲ ರೆಡಿ ಆಗಿದ್ದಾರೆ.
ಅವ್ರಿಗೆಲ್ಲ ಉಪಯೋಗ ಆಗಬೇಕು ಅಂದ್ಬಿಟ್ಟು ತಾವೇ ಮುಂದಾಗಿ ನಿಂತು ಎಲ್ಲ ರೆಡಿ ಮಾಡಿಸ್ತಾ ಇದ್ದೀರಾ.
ನಾನೇ ಮುಂದೆ
ತಮಗೂ ಕೂಡ ಇವಾಗ ಹಣ ಜಮಾ ಆಗಿದೆ, ನಿಮ್ಗೇನಾದರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ನಿಮ್ಮ ಸಮುದಾಯದವರು ಅಂತ?
ಖಂಡಿತ. ಈಗ ಯಾಕಂದರೆ ನಾನು ಈಗ ನನ್ನ ಫಸ್ಟ್ ಬಂದಕ್ಕಂತ ನಾನು ನಮ್ಮ ಸ್ಕೂಲ್ ಮಕ್ಳುಗಳಿದ್ದಾರೆ, ಅವ್ರಿಗೆ ಕ್ರಿಸ್ಮಸ್ ಕಾನ್ವೆಂಟ್ ನಮ್ದಿರೋದ್ರಿಂದ, ಚರ್ಚಲ್ಲಿರೋದ್ರಿಂದ ಈ ಮೊದಲನೇ ಕಂತನ್ನ ನಾನು ಅವ್ರಿಗೆ ಇನ್ವೆಸ್ಟ್ ಮಾಡಿ ಮಕ್ಳುಗಳಿಗೆ ನನ್ನ ಕೈಲಾದದ್ದು ಸಣ್ಣ ಪುಟ್ಟ ಸಹಾಯನ ಮಾಡೋಣ ಕ್ರಿಸ್ಮಸ್ ಹಬ್ಬಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಮ್ಮ ಮಂಗಳಮುಖಿಯರು ಎಷ್ಟೋ ಜನ ನಮ್ಮ ಕಮ್ಯುನಿಟಿಯವರು ದೇವಸ್ಥಾನಗಳಿಗೆ ಹೋಗಿ ಉಂಡಿ ಕಾಸು ಹಾಕೋದು ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದಾರೆ.
ಸಮಾಜದಲ್ಲಿ ಮೇಡಮ್ ಸಾಕಷ್ಟು ತೃತೀಯ ಲಿಂಗಿದವ್ರಿಗೂ ಕೂಡ ಒಂದು ಅದರದೇ ಆದಂಥ ಒಂದು ಗೌರವ ಕೊಡಬೇಕು, ಅವ್ರಿಗೂ ಕೂಡ ಸಮಾಜದಲ್ಲಿ ಎಲ್ಲರೂ ಒಟ್ಟಾಗಿ ಇರುವಂತಹ ರೀತಿಯಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ರು. ಏನು ಹೇಳಕ್ ಬಯಸ್ತೀರಿ ಈ ಸಂದರ್ಭದಲ್ಲಿ?
ನಿಜ, ಯಾಕಂದರೆ ನಾವೇನೋ ಆಕಾಶದಿಂದ ಬಿದ್ದಿಲ್ಲ, ಭೂಮಿಯಿಂದ ಎದ್ದಿಲ್ಲ. ಸೊ ನಾವು ನಿಮ್ಮಾಗೆ ತಾಯಿ ಹೊಟ್ಟೆಲಿ ಹುಟ್ಟಿ ಬಂದಿರೋದು, ಏನೋ ಕಾರಣಾಂತರಗಳಿಂದ ನಮ್ಮದೊಂದು ಜೀವನ ಈ ಥರ ಆಗಿದೆ, ರೂಪಿಸ್ಕೊಂಡಿದ್ದೀವಿ. ಸೊ ಅದನ್ನು ಸರ್ಕಾರ ಗುರುತಿಸ್ಬೇಕು. ಒಬ್ಬರೇ ಅಲ್ಲ, ಎಷ್ಟೋ ಜನ ಸಮುದಾಯ ಇದ್ದಾರೆ, ಅವ್ರಿಗೂ ಸಮಾಜದ ಮುಖ್ಯವಾಹಿನಿ ಬರೋಕ್ಕೆ ಅವಕಾಶ ಮಾಡಿಕೊಟ್ರೆ ಖಂಡಿತ ಎಲ್ಲರೂ ಬರ್ತಾರೆ. ಯಾರೂ ಸಹಾಯಗಂಟೆ ಭಿಕ್ಷಾಟನೆ ಮಾಡೋದು ಅಥವಾ ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ. ಅವ್ರಿಗೂ ಒಂದು ಒಳ್ಳೆಯ ಅವಕಾಶನ ಸಮಾಜ ಕಲ್ಪಿಸ್ಕೊಟ್ರೆ ಅವರು ಸಮಾಜದ ಮುಖ್ಯವಾಹಿನಿ ಬರಲಿಕ್ಕೆ ಅನುಕೂಲ ಆಗುತ್ತೆ.
ತಮ್ಮ ಒಂದು ಜೀವನದಲ್ಲಿ ಆ ಥರ ಇನ್ಸಿಡೆಂಟ್ ಏನಾದರೂ ನಡೆದಿದೆಯಾ ಮೇಡಮ್, ಆ ಗೌರವ ಇಲ್ಲದೆ?
ತುಂಬಾ ನಡೆದಿದೆ. ಯಾಕಂದರೆ ನಾನು ಈ ಫೀಲ್ಡಿಗೆ ಬಂದಿದ್ದೆ ತುಂಬ ಕಷ್ಟದಲ್ಲಿ ಬಂದೆ. ಸೊ ಮನೆಯವರೆಲ್ಲ ಅಪೋಸ್ ಆದರು ನನಗೆ. ಸೊ ಅಪೋಸ್ ಆದರೂ ಸಹ ನಾನು ಒಂದು ಹೆಣ್ಮಗುನ ಅಡಾಪ್ಟ್ ಮಾಡಿಕೊಂಡು ಅವಳ ಜೀವನ ರೂಪಿಸಿ ಅವಳಿಗೆ ಮದುವೆ, ಅವಳ ಮಗುವಾಗಿದೆ. ಸೊ ಅದೇ ಥರ ನನ್ನ ಸಮುದಾಯದವರು ಎಷ್ಟೋ ಜನ ಮಕ್ಕಳುಗಳನ್ನ ಅಡಾಪ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಅಡಾಪ್ಟ್ ಅಂದರೆ ನಾವು ಸರ್ಕಾರದಿಂದ ನಮ್ಗೆ ಯಾರೂ ಕೊಡಲ್ಲ, ಫ್ಯಾಮಿಲಿಗಳಿಂದಲೇ ಮಕ್ಕಳುಗಳನ್ನ ದತ್ತು ತೊಗೊಳ್ಳೋವಂಥದ್ದು, ಅವ್ರುಗಳಿಗೆ ಒಳ್ಳೆ ಕೆಲಸ ಮಾಡೋಂಥದ್ದು ಮಾಡೋದು. ನಾನು ನಿಜವಾಗ್ಲೂ ನನಗೇ ಇವತ್ತು ಹೇಳಬೇಕು ಅಂದರೆ, ನಾನು ಇವತ್ತು ಇಷ್ಟೊಂದು ನಿಮ್ಮ ಹತ್ರ ಎಂಪವರಾಗಿ ಮಾತಾಡ್ತೀನಿ ಅಂದರೆ, ಈಗ 20-30 ವರ್ಷದಂಗೆ ಆ ಮಾತಾಡೋ ಚೈತನ್ಯ ನನಗಿರಲಿಲ್ಲ. ಸೊ ಯಾಕಂದರೆ ನಾನು ಒಂದು ಹೆಣ್ಮಗುನ ನಾನು ಸಾಕ್ತೀನಿ ಅಂದಾಗ ಸಮಾಜದಲ್ಲಿ ಮತ್ತು ಎಷ್ಟೋ ಜನ ಕೆಟ್ಟದಾಗಿ ಹೇಳ್ತಾಯಿದ್ರು, ಈ ಮಗುನ ಏನೋ ಮಾಡೋಕ್ಕೆ ತೊಗೊಂಡಿದ್ಯಾ ನೀನು, ಹಂಗೆ ನಿನ್ನ ಸ್ವ ಇಚ್ಛೆಗೆ ಏನೋ ಬಳಸ್ಕೋತೀಯ ಅಂದರು. ಬಟ್ ಅಂಥವರೆಲ್ಲ ಇವತ್ತು ನನಗೆ ಹ್ಯಾಂಡ್ಸಪ್ ಮಾಡ್ತಾರೆ, ನನಗೆ ಇವತ್ತೆಲ್ಲ ಕೈ ಮುಗಿತಾರೆ. ಸೊ ನನಗೆ ಅದೇ ಥರ ನನ್ನ ಸಮುದಾಯದವರು ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು. ಬಟ್ ನನ್ನ ಜೀವನ ಬರೀ ನಮ್ಮ ಒಂದು ಸೆಕ್ಸ್ ವರ್ಕು ಬೆಗ್ಗಿಂಗೆ ಮೀಸಲಾಗಿರಬಾರ್ದು. ನಾವು ಸಮಾಜದ ಮುಖ್ಯವಾಹಿನಿ ಬರಬೇಕಾದ್ರೆ ನಾವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾನು 2004ರಿಂದ ನಾನು ಪಣ ತೊಟ್ಟು ಈ ಒಂದು ಸಮುದಾಯದ ಒತ್ತಿಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾನು ಕಾರ್ಯದರ್ಶಿ ಆದೆ, ಪ್ರೆಸಿಡೆಂಟ್, ಈಗ ರಾಜ್ಯ ಸಂಚಾಲಕಿಯಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಎಷ್ಟೋ ಜನ ಸಮುದಾಯದವರು ಕೀಳಲ್ಲಿದ್ದಾರೆ ಅಂಥವ್ರನ್ನೆಲ್ಲ ಮೇಲ್ ತರಬೇಕು ಅನ್ನೋ ಮುಖ್ಯ ಉದ್ದೇಶನೇ ನಂದಾಗಿದೆ.
ಅಲ್ಲ ಮೇಡಮ್, ಈಗ ಕುಟುಂಬದವರು ಸಹಕಾರ ಕೊಡ್ಲಿಲ್ಲ ಅಂತ ಹೇಳಿದ್ರಿ, ಆ ಒಂದು ಕಷ್ಟದ ಸನ್ನಿವೇಶದಲ್ಲೂ ಕೂಡ ಮಕ್ಕಳನ್ನ ದತ್ತು ತಕೊಂಡು ಸಾಕ್ಬೇಕು, ಈ ಕಾನ್ಸೆಪ್ಟ್ ಎಲ್ಲ ಯಾಕೆ ಬಂದಿದ್ದು ಅನ್ನೋದು?
ಏನಕ್ಕೆ ಬಂತು ಅಂದರೆ, ನಾನು ಸ್ವಲ್ಪ ಎಜುಕೇಟ್ ಆಗಿದ್ರೆ ನಾನು ಬಾಂಬೆ, ಬೆಂಗಳೂರು ಎಲ್ಲ ಭಿಕ್ಷಾಟನೆ ಮಾಡಿದ್ದೀನಿ. ನಾನು ಎಲ್ಲ ರೀತಿಯಾದ ಜೀವನಗಳನ್ನ ಅನುಭವಿಸಿದ್ದೀನಿ. ಬಟ್ ನಾನು ಏನಕ್ಕೆ ಮಾಡ್ತೀನಿ ಅಂದರೆ, ಯಾರೂ ಒಂದು ಮಗುನ ತೊಗೊಂಡು ಮಾಡೋ ಅಂಥ ಕೆಲಸ ಯಾರೂ ಮಾಡಿಲ್ಲ. ಸೊ ನಾನೊಂದು ನನ್ನ ಮಗುನ ನನಗೆ ಮಕ್ಕಳಾಗೋದಿಲ್ಲ, ನಾವು ಏನೋ ಅದು ಕಾನ್ಸೆಪ್ಟೇ ಇಲ್ಲ ನಮ್ಮಿದ್ರಲ್ಲಿ. ಸೊ ನಾನೊಂದು ಮಗು ತೊಗೊಂಡ್ರೆ ಅದಕ್ಕೊಂದು ಅಡಾಪ್ಟ್ ಕೊಟ್ಟರೆ ಅವ್ರ ಜೀವನದಲ್ಲಿ ನಾಳೆ ನಮ್ಮ ಹೆಸರು ಒಂದು ಮಗು ಹೇಳುತ್ತೆ ಅನ್ನೋ ಆಸೆ ಒಂದು ಇಟ್ಕೊಂಡೆ. ಸೊ ನಾನು ಗಂಡು ಮಕ್ಳ ಬಗ್ಗೆ ಅಷ್ಟೊಂದು ಇದಿಲ್ಲ. ಸೊ ಹೆಣ್ಮಕ್ಳಾದರೆ ಮುಂದಿನ ದಿನಗಳಲ್ಲಿ ಒಳ್ಳೇದು ಅಂತೇಳಿ ಆ ಒಂದು ಹೆಣ್ಮಗುನ ತೊಗೊಂಡೆ. ಹೆಣ್ಮಗು ಬೇರೆ ಯಾರಲ್ಲ, ನನ್ನ ತಂಗಿ ಮಗುನೇ ತೊಗೊಂಡೆ. ಈಗ ಅವಳಿಗೆ ಸೆಕೆಂಡ್ ಇಯರ್ ಡಿಗ್ರಿ ಗಂಟ ಓದಿಸ್ದೆ. ಅಷ್ಟೊತ್ತಿಗೆ ಅವಳಿಗೆ ಒಳ್ಳೆ ಗಂಡು ಬಂತು, ಅವ್ರಿಗೆ ಮದುವೆ ಮಾಡಿದೆ, ಅವ್ರ ಲೈಫಲ್ಲಿ ಸೆಟ್ಲ್ ಆಯಿತು. ಈಗ ಅವಳಿಗೊಂದು ಮಗು ಆಗಿದೆ. ನನಗೆ ಆ ಪ್ರೀತಿ ವಾತ್ಸಲ್ಯ ನನಗೆ ಸಿಗ್ತಾ ಇದೆ. ತಾಯಿನ ತಾಯ್ತನ ನಾನು ಏನು ಅನ್ನೋದು ನನಗೆ ಅರ್ಥ ಆಗಿದೆ.
ಅಲ್ಲ, ನೀವು ಹೇಳಿದ್ರಿ ಈಗ ನಾವು ಭಿಕ್ಷಾಟನೆ ಮಾಡ್ತಾ ಇರ್ತೀವಿ, ಅಂಥವ್ರಿಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಉಪಯೋಗ ಆಗುತ್ತೆ ಅಂತ. ಅಂದ್ರೆ ಈ ಟ್ರಾಫಿಕ್ಗಳಲ್ಲಿ ಭಿಕ್ಷಾಟನೆ ಮಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಸಾರ್ವಜನಿಕರು ಕಿರುಕುಳವನ್ನು ಕೊಡ್ತಾರೆ, ಮತ್ತೆ ಟ್ರಾನ್ಸ್ಜೆಂಡರ್ಗಳಾಗಿರ್ಬೋದು, ನಾವು ಬೈಯೋದಾಗಿರ್ಬೋದು, ಅದೆಲ್ಲ ಮಾಡ್ತಾರೆ ಅಂತ ಆ ತಮ್ಮದೇ ಗಮನಕ್ಕೆ ಏನಾರು ಬಂದಿತ್ತ ಅದು ಅಂತ ಇನ್ಸಿಡೆಂಟ್ಗಳು?
ಕಿರುಕುಳ ತುಂಬ ದಿನನಿತ್ಯ ನಡೆಯುವಂಥದ್ದು. ಯಾಕಂದರೆ ಈಗ ಹೆಂಗೆ ನಮ್ಮ ಈ ಮಾಮೂಲಿ ಪಬ್ಲಿಕ್ನಲ್ಲಿ ಹೆಂಗೆ ಒಳ್ಳೆಯವ್ರು ಕೆಟ್ಟವ್ರು ಇದ್ದಾರೆ, ಹಾಗೆ ನಮ್ಮಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಯಾಕಂದರೆ ನಾವು ಸಮಾಜದಿಂದ ತಿರಸ್ಕಾರ ಆಗಿದ್ದೀವಿ, ತಂದೆ ತಾಯಿಗಿಂತ ತಿರಸ್ಕಾರ ಆಗಿದ್ದೀವಿ, ನಾವು ನೊಂದಿರೋ ಅಂಥದ್ದು. ಸೊ ನಮ್ಮದೇ ಒಂಥರ ಡಿಫಿಕಲ್ಟಾಗಿರ್ತದೆ ನಮ್ಮ ಮನಸ್ಸು. ಸೊ ನಮಗೆ ಪ್ರೀತಿನ ಮಾತಾಡ್ಸಿದ್ರೆ ನಾವು ತುಂಬ ಬೇಗ ಒಪ್ಕೊಂಡ್ಬಿಡ್ತೀವಿ. ಸ್ವಲ್ಪ ನಮಗೇನಾದ್ರು ರ್ಯಾಶಾಗಿ ಮಾತಾಡೋದು, ಬಟ್ ಅವ್ರು ಏನಾದ್ರು ಟೀಸ್ ಮಾಡಿದಾಗ ನಾವು ಅವ್ರಿಗೆ ಅಪೋಸ್ ಮಾಡೋ ಅಂಥದ್ದು ಎಲ್ಲ ಆಗುತ್ತೆ. ಸೊ ಈ ಜೀವನದಲ್ಲಿ ನನಗೂ ಆಗಿದೆ. ಸೊ ನಾನು ಅದನ್ನೆಲ್ಲ ಮೀರಿ ನಾನು ಇದೇ ಥರ ಇದ್ದರೆ ಜೀವನ ಆಗಲ್ಲ ಅಂತೇಳಿ ನಾನೊಂದು ಸಮಾಧಾನಕ್ಕೆ ಬಂದು ಇವತ್ತೊಂದು ಒಳ್ಳೆ ಉತ್ತಮವಾದ ಬದುಕನ್ನು ನಾನು ಕಟ್ಕೊಂಡಿದ್ದೀನಿ. ಅದೇ ಥರ ನನ್ನ ಸಮುದಾಯದವರು ಇರಬೇಕು ಅಂತ ಆಸೆ ಪಡ್ತೀನಿ. ನಾನು ಇರೋವರೆಗೂ ಅವ್ರಿಗೆಲ್ಲ ಈ ಒಂದು ಮೆಟ್ಲನ್ನ ಏರೋಕ್ಕೆ ನಾನು ಅವಕಾಶ ನಾನು ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಮಾತ್ರದ ಆಸೆ.
ಇನ್ನು ಮಿಕ್ಕುಳಿದಂಥವ್ರು ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಬರಬೇಕು ಅಂತ ಮಾಡ್ತೀರಾ?
ಬರಬೇಕು, ಬರುತ್ತೆ ಬರುತ್ತೆ, ಅಪ್ಲೈ ಮಾಡ್ತಾರೆ. ಈಗ ಸೋಮವಾರದಿಂದ ಮತ್ತೆ ಅಪ್ಲೈ ಮಾಡ್ತಾ ಇದ್ದೀವಿ ನಾವು. ಎಸ್, ನನ್ನ ಹೆಸರು ಪ್ರಣತಿ ಪ್ರಕಾಶ್, ರಾಜ್ಯ ಸಂಚಾಲಕಿ.
ತಮ್ಮ ಹೆಸರು ಮೇಡಮ್? ಎಸ್, ಇದಿಷ್ಟು ತೃತೀಯ ಲಿಂಗಿಯವರ ಮಾತಾಗಿರುವಂಥದ್ದು. ಸದ್ಯಕ್ಕೆ ಗೃಹಲಕ್ಷ್ಮಿ ಹಣ ಬರೋದ್ರಿಂದ ಸಾಕಷ್ಟು ಉಪಯೋಗ ಇದೆ, ನಮ್ಮ ಸಮುದಾಯದವ್ರಿಗೂ ಕೂಡ ಹೆಚ್ಚು ಉಪಯೋಗ ಆಗುತ್ತೆ ಇದರಿಂದ. ಯಾಕಂದ್ರೆ ಸಾಕಷ್ಟು ಜನರು ಭಿಕ್ಷಾಟನೆ ಮಾಡೋದಾಗಿರ್ಬೋದು, ಮತ್ತಿತರ ಕೆಲಸಗಳಾಗಿರ್ಬೋದು, ಇವುಗಳನ್ನೆಲ್ಲ ಮಾಡ್ಕೊಂಡಿರ್ತಾರೆ. ಈ ಒಂದು 2000 ರೂಪಾಯಿಗಳು ನಮ್ಮ ಖಾತೆಗೆ ಬರೋದ್ರಿಂದ ನಾವು ಕೂಡ ಸಮಾಜದಲ್ಲಿ ಒಂದು ಒಳ್ಳೆ ಉತ್ತಮ ರೀತಿಯಲ್ಲೂ ಕೂಡ ಬದುಕಬಹುದು, ಎಲ್ಲರಂತೆ ಕೂಡ ನಾವು ಇರ್ಬೋದು ಅನ್ನೋದು ಇವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ TV Mysuru.